ಮನಕಲುಕುವ ಅಪರ್ಣ ಹಳೆ ವಿಡಿಯೋ ಹೆಳತಿ ಹಾಗೂ ಗಾಯಕಿ ಜೋಗಿ ಸುನಿತಾ ಜೊತೆ ಗುನುಗುತ್ತಿದ್ದ ಅಪರ್ಣ ಅನಾರೋಗ್ಯದ ಬೆನ್ನಲ್ಲೂ ಯಾವಾಗ್ಲೂ ಉತ್ಸಾಹದಲ್ಲಿ ಇರುತ್ತಿದ್ದ ಅಪರ್ಣ ಕ್ಯಾನ್ಸರ್ ಕಾರಣಕ್ಕೆ ಕಿಮೋಥೆರಪಿ ಮಾಡಿಸಿಕೊಂಡಿದ್ದ ಅಪರ್ಣ ಕೊನೆ ಕೊನೆಗೆ ವೆಗ್ಗ ಹಾಕಿಕೊಂಡಿದ್ದ ಅಪರ್ಣ ನೀನ್ ಬಿಡುತ್ತಾಯಿ ಸ್ವೀಟ್ ಅಮ್ಮ ವಯಸ್ಸು ಹದಿನಾರು ಮನಸ್ಸು ಹುಚ್ಚುಕೂಡಿ ಹುಚ್ಚುಕೂಡಿ ಮನಸ್ಸು ಅದು ಹದಿನಾರರ ವಯಸ್ಸು ಮಾತು ಮಾತಿಗೆ ಕೋ ನಗು ಮೌನ ಕನ್ನಡಿ ಮುಂದಷ್ಟು ಹೊತ್ತು ಬರೆಯದಿರುವ ಕವನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ ನಗೆಯ ಕಂಡ ಮೋಡಿಯಲ್ಲಿ ನಲಿಯ ತನ್ನ ಜೀವ ನಿನ್ನ ತುಂಡ ಹೂನಗೆ ಅಂತ ನನ್ನ ತುಂಡ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋ ಿಗಳ ನಡುವೆ ಸುಳುತ್ತಿತ್ತು ಸೋತ ಸುರಿತಿತ್ತು ಟೈತಿ ಹಾಡುಗಳು ಸುಟ್ರೆ ಹಾಡುಗಳು ಮಳೆ ಬೇಕು ಅಂದರೆ ಎಲ್ಲೂ ಹುಡುಕ್ಲಿ ನಾನು ಎಲ್ಲೂ ಹುಡುಕ್ ಬಿಡ ಎಲ್ಲೋ ಹುಡುಕಿ ಇಲ್ಲದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ಸದಾ ಸದಾ ಸದೇನು ನಾನು ಅಪರ್ಣ ಛಾಯಾ ಸುನೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀನಿ ಎಂಥ ರಸಗಳಿಗೆ ಅಲ್ವಾ ಇಹ ಲೋಕದ ವ್ಯಾಪಾರವನ್ನು ತ್ಯಜಿಸಿ ಸ್ವರ್ಗಸ್ಥಳಾಗಿದ್ದಾಳೆ ಕಳೆದ ಎರಡು ವರ್ಷಗಳಿಂದ ನಾನು ಮತ್ತು ಅವಳು ಇಬ್ಬರೂ ಅವಳ ನಾಲ್ಕನೆಯ ಹಂತದಲ್ಲಿದ್ದ ಶ್ವಾಸಕೋಶದ ಕ್ಯಾನ್ಸರ್ನನ್ನು ಸೆಣಸ್ತಾ ಇದ್ವಿ ಈ ಹೋರಾಟದಲ್ಲಿ ಇವತ್ತು ಇಬ್ರು ಸೋತಿದ್ದೇವೆ ಅತ್ಯಂತ ವಿಷಾದದಿಂದ ಈ ಮಾತನ್ನು ನಿಮ್ಮಗಳ ಎದುರಿಡ್ತಾ ಇದ್ದೇನೆ ಅಪರ್ನಾಳಿಗೆ ಬರುವ ಅಕ್ಟೋಬರಿಗೆ ತುಂಬುತ್ತಿತ್ತು ರೀತಿ ಸಹಕಾರ ಒಡನಿರಲಿ ಅಂತ ಕೋರ್ತಾ ನನ್ನೆರಡ ಮಾತುಗಳನ್ನ ನಿಲ್ಲಿಸ್ತೇನೆ ಧನ್ಯವಾದ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಐಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ